ನಿನ್ನ ಮೆದ್ಲಲ್ಲಿ ಇದೆಯಲ್ಲ ಈ ಭಯ ಎಲ್ಲ, ಇದನ್ನು ಬಿಡು. ಕೆಟ್ಟದ ಬಯಸಿ ಆರೋಗ್ಯ ಹಾಳು ಮಾಡಿಕೊಂಡಿದ್ದಿ, ಒಳ್ಳೇದು ಬಯಸಿ. ಸನಾತನ ಧರ್ಮ ಅಂದ್ರೆ ಆದಿ ಅಂತ್ಯ ಇಲ್ಲದ್ದು. ಇನ್ನೊಬ್ರಿಗೆ ಕೆಟ್ಟದ ಬಯಸೇ ನಮಗೆ ಕೆಟ್ಟದಾಗಿದೆ, ನಾವೇ ಕಾರಣ. ಈಗಿನ ಹುಡುಗರು ಸಾಲ ಆಗಿದೆ ನಾಳೆ ಅಂತ ಫೋನ್ ಬಂತವ್ರ ಅಪ್ಪ ಹುಷಾರ್, ತಕ್ಷಣ ಸ್ವಿಚ್ ಆಫ್ ಮಾಡಿ ಮನೆ ಲಾಕ್ ಮಾಡಿ ಒಳಗಡೆ
ಇನ್ನೊಂದು ಸೈನ್ಸ್ ಥಿಯರಿ ಒಂದು ಕನ್ಫ್ಯೂಷನ್ ಅಂದರೆ ಮಂಗನಿಂದ ಮಾನವ ಅಂತಾರಲ್ಲ, ಸೊ ಮಂಗ ಮಾನವ ಆಗಿ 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 ಆಮೇಲೆ ಋಷಿಗಳಾಗಿ ಆಮೇಲೆ ಆಮೇಲೆ ರಾಜ ಆಗಿ ಕೋಟೆ ಕಟ್ಟಿ ಅಂತ ಏನದು ಗೊತ್ತಿ ಅಂದರೆ ಕಲಿಯುಗಕ್ಕೆ ಮಾತ್ರನೇ ಮಂಗನಿಂದ ಆ ಮಂಗನಿಂದ ಮಾನವ ಬರೀ ಕಲಿಯುಗಕ್ಕೆ ಲೆಕ್ಕನ ಅಥವಾ
ಹ್ಮ್ ಅದು ಡಾರ್ವಿನ್ ಥಿಯರಿ ಅಂತ ಹೇಳಿದ್ದು. ಮಂಗನಿಂದ ಮಾನವ ಅಂತ ಸನಾತನ ಧರ್ಮ ಹೇಳಲಿಲ್ಲ.
ಹಾಂ ಅದೇ
ಇದೆಲ್ಲ ನಿಮ್ಮ ಡಾರ್ವಿನ್ ಕೊಟ್ಟಿದ್ದು.
ಹಾಂ ಡಾರ್ವಿನ್ಸ್ ಥಿಯರಿ.
ಡಾರ್ವಿನ್ ಹಿರಣ್ಯಗರ್ಭ ಬ್ರಹ್ಮ ಅಲ್ಲಲ್ಲ. ಡಾರ್ವಿನನ್ನು ಯಾರು ತಿರುಪತಿಲಿ ವೆಂಕಟರಮಣ ಅಂತ ಪೂಜೆ ಮಾಡಲಿಲ್ಲ, ಡಾರ್ವಿನ್ ಅಂತಾನೆ ಕರೆದಿದ್ದು. ಸನಾತನ ಧರ್ಮದಲ್ಲಿ ಸ್ಪಷ್ಟ ಉಂಟು, ಯಾವ ಧರ್ಮದಲ್ಲಿರೋ ಸ್ಪಷ್ಟತೆ ಉಂಟು ಸನಾತನದಲ್ಲಿ. ಹಿಂಗಿಂದ ಹಿಂಗಾಯ್ತು, ಇವನಿಂದ ಇವನಾದ ರೆಕಾರ್ಡೆಡ್ ಇದೆ ಭಾಗವತ. ಭಾಗವತದಲ್ಲಿ ಸ್ಪಷ್ಟ ಹೆಸರು, ರಾಜ ಇವನು ಇಂಥ ಒಂದು ಮಗ, ಈ ಋಷಿ ಹೀಗೆ ಹೀಗೆ ನೇರ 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 ಪ್ರೂಫ್ ಕೊಟ್ಟಿದ್ದು. ಹ್ಮ್ ಹಾಗಾಗಿ ಸನಾತನ ಧರ್ಮ ಅಂದ್ರೆ ಆದಿ ಅಂತ್ಯ ಇಲ್ಲದ್ದು. ಅದನ್ನ ಅದೇ ರಹಸ್ಯ ಬಿಟ್ಟು ಕೊಡ್ಬೇಕು ಬೇಕು ಬಿಟ್ರೆ ಇವನ್ ಯಾರೋ ಕೂತು ಅದಕ್ಕೆ ಭಾಷೆ ಬರೀಲಿಕ್ಕೆ ಸಾಧ್ಯ ಇಲ್ಲ. ಡಾರ್ವಿನ್ ಈಗ ಮೆಕಾಲೆ ಸಿಸ್ಟಮ್ ಉಂಟು ನಿಮ್ಮ ಶಾಲೆಗಳಲ್ಲಿ, ಹೌದಂತ ಅದೇ ಪರಮವಿದ್ಯೆ. ಹಾಗಿದ್ರೆ ಅವ್ರು ಯಾಕೆ ಬಟ್ಟೆ ಹಾಕ್ತಿರ್ಲಿಲ್ಲ? ಇಡೀ ಜಗತ್ತು ಬಟ್ಟೆ ಬಿಚ್ಚಾಕೊಂಡು ತಿರುಗ್ತಾ, ಅಯೋಧ್ಯೆಯಲ್ಲಿ ಆಭರಣ ಹಾಕೊಂಡು ತಿರುಗ್ತಿದ್ರಂತೆ ಅಲ್ವಾ? ಹಾ, ತ್ರೇತಾಯುಗದಲ್ಲಿ ಬ ಆಭರಣ ಹಾಕೊಂಡು ತಿರುಗಿದ್ದು ದೇಶ ನಮ್ಮ ದೇಶ. ದ್ವಾಪರದಲ್ಲಿ ಆಭರಣ ಹಾಕಿತ್ತು, ಕೃತದಲ್ಲಿ ಆಭರಣ ಹಾಕಿತ್ತು. ಆವಾಗ ಬೇರೆ ದೇಶಗಳಲ್ಲಿ ಬೇಯಿಸಿ ತಿಂತಿರ್ಲಿಲ್ಲ ತರಕಾರಿ, ಬಟ್ಟೆ ಹಾಕೋದು ಗೊತ್ತಿರ್ಲಿಲ್ಲ. ಅಂದ ಕಾಲದಲ್ಲೇ ಬಟ್ಟೆ ಹಾಕಿದೀವಿ, ಅಂದ ಕಾಲದಲ್ಲೇ ಒಳ್ಳೆ ಅಡಿಗೆ, ಪಕ್ವಾನ ಭೋಜನ. ನೋಡು ಕೃಷ್ಣನ ರಾಮನ ಕತೆ, ಪಕ್ವಾನ ಭೋಜನ, ಯಜ್ಞಯಾಗಾದಿಗಳೆಲ್ಲ ಅಂತ ಜ್ಞಾನ ಇದ್ದ ದೇಶ ನಮ್ದು. ಈ ಥಿಯರಿ ಎಲ್ಲ ಬಂದಿದೆ ಎಷ್ಟು ವರ್ಷ ಆಯ್ತು? ನಾನೂರ ಐನೂರ ಅಲ್ವಾ, ಮುನ್ನೂರ.
ಅವ್ನು ಲೂಸ್ ಆಗಿದ್ದ
ಭೂಮಿಗೆ ಎಷ್ಟು ವರ್ಷ ಆಗಿದೆ?
ಮಿಲಿಯನ್ಸ್.
ಸೈನ್ಸ್ ಅವರೇ ಹೇಳೋದು ಎಷ್ಟು ವರ್ಷ ಆಗಿದೆ. ಅದ್ರ ಮೊದಲು ಜನ ಇರಲಿಲ್ಲ ಹಾಗಾದ್ರೆ, ಇದ್ರಲ್ಲ ರಾಮಾಯಣ ಐತೆ.
ಅದಕ್ಕೆ ಯಾವಾಗಲೂ ಕನ್ಫ್ಯೂಸ್ ಆಗುತ್ತೆ ಹೆಂಗೆ
ಅದನ್ನು ಅದನ್ನು ಓದಿದ್ದು ಮೊದಲು ಒಪ್ಪಿದ್ದು ಬಿಡಿ, ಕಾನ್ವೆಂಟ್ ಸಿಸ್ಟಮಿಂದ ಶುರುವಾಗಿದ್ದಲ್ಲ ಇದು.
ಅರ್ಲಿ ಮ್ಯಾನ್
ನಿಮಗೆ ಶಾಲೆಯಲ್ಲಿ ಇದನ್ನೇ ಹೇಳಿಕೊಟ್ಟಿದ್ದಾರೆ.
ಶಾಲೆಯಲ್ಲಿ ಭಾಗವತನ್ನು ಚೂರು ಹೇಳಿಕೊಟ್ಟಿದ್ರೆ ಹೌದು ಅಂತಿತ್ತು. ಡಾರ್ವಿನ್ ಥಿಯರಿ ನಿಲ್ತಿತ್ತ? ಏನಕ್ಕೆ ಬುದ್ಧಿವಂತರೆಲ್ಲ ನಳಂದ ಯೂನಿವರ್ಸಿಟಿ ಸುಟ್ಟಿದ್ದು? ಈ ಪುಸ್ತಕಗಳಿದ್ರೆ ನಾಳೆ ಇವರು ಬೆಳೀತಾರೆ ಅನ್ನೋದು ಗೊತ್ತಿತ್ತು ಅವನಿಗೆ. ಎಷ್ಟೋ ಜನ ರಾಜರು ಬಂದು ಸನಾತನ ಧರ್ಮ ಇರೋದು ಸರಸ್ವತಿ ಗ್ರಂಥದಲ್ಲಿ ಅಂತ ಗೊತ್ತಾಯ್ತು. ಆ ಗ್ರಂಥಗಳಿಟ್ಟು ದೇರ ಎಲ್ಲ ಸುಟ್ಟೆ ಹಾಕಿದ್ರು ಅವರು. ಈ ಪುಸ್ತಕ ಇದ್ರೆ ನಾವು ಸತ್ವಿ ನಾಳೆ ಅಂತ. ಅವ್ರಿಗೆ ಬೇಕಾಗಿದ್ದ ಪುಸ್ತಕ ಎಲ್ಲ ಹೊತ್ಕೊಂಡು ಹೋದ್ರು. ಏರೋಪ್ಲೇನ್ ಕಂಡುಹಿಡಿಯೋನು ಎಲ್ಲಿದಂತೆ ಅವನದು? ಪುಷ್ಪಕ ವಿಮಾನದ ನಳಂದದ ಪುಸ್ತಕ ಅಲ್ಲ ಒಂದು, ಅಥರ್ವಣ ವೇದದ ಬುಕ್ಕಿಂದ ಅಲ್ಲ ಏರೋಪ್ಲೇನ್ ಹುಡುಕಿದ್ದವ ಅಲ್ಲಿ ಕೂತು. ಅಥರ್ವಣ ವೇದದಲ್ಲಿ ಪಂಟರ್ ಯಾರು? ರಾವಣ. ಹಾ, ಅವನ ಹತ್ರ ಪುಷ್ಪಕ ವಿಮಾನ ಎಲ್ಲ ಇತ್ತು. ಸೊ ಪುಸ್ತಕಗಳನ್ನು ಸುಟ್ಟು ಅವರೇ ಪುಸ್ತಕ ಕೊಟ್ರಷ್ಟೆ. ಇವತ್ತು ಧರ್ಮ ಆಗಿರೋದು ಅದೇ. ಒಬ್ಬೊಬ್ಬ ತನಗೆ ಅನ್ನಿಸ್ದಾಗ ಪುಸ್ತಕ ಬರ್ದು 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 ಅದನ್ನು ದೊಡ್ಡ ದೊಡ್ಡವ್ರ ಹತ್ರ ರಿಲೀಸ್ ಮಾಡಿ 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 ರಿಲೀಸ್ ಮಾಡಿದವನು ಓದಲಿಲ್ಲ, ಬರ್ದವನು ಓದಲಿಲ್ಲ, ಪ್ರಿಂಟಿಂಗ್ ಪ್ರೆಸ್ ಅವನಿಗೆ ಓದಲೇ ಇಲ್ಲ. ಐನೂರು ಕಾಪಿ ಸಿಕ್ಕಿದ್ರೆ ಸಾಕು, ಮುಗೀತು, ಐದು ಲಕ್ಷ ರೂಪಾಯಿ ದುಡ್ಡಾಯ್ತು, ಕೊಟ್ಟ ಅಲ್ಲ. ನಾಳೆ ಇನ್ನೊಬ್ಬ ಬರಿಬೋದು, ವಿನಯ್ ಗುರೂಜಿ ಬಿಳಿ ಬಟ್ಟೆ ಹಾಕ್ತಿದ್ರು, ಅದು ಲೆನಿನ್ ಬಟ್ಟೆ ಆಗಿತ್ತು ಅಂತ ಒಬ್ಬ ಬರಿಬೋದು, ಇಲ್ಲ ಅದು ಖಾದಿ, ಪ್ಯೂರ್ ಖಾದಿ ಇತ್ತು ಅಂತ. ಹಾ, ಆಮೇಲೆ ಅಲ್ವಾ, ನಾಳೆ ನಾನು ದೇಹ ಬಿಟ್ಟ ಮೇಲೆ ಒಬ್ಬ ಪಾಯಸ ತಂದಿಡ್ಬೋದು, ಗುರೂಜಿಗೆ ಪಾಯಸ ಎಷ್ಟು ನಿಮಗೆ ಗೊತ್ತಿರಲಿಲ್ಲ. ಇನ್ನೊಬ್ಬ ಹೇಳ್ಬೋದು, ಗುರೂಜಿ ಭಯಂಕರ ಉಪವಾಸ ಮಾಡ್ತಿದ್ರು, ಹಾಗಾಗಿ ನಾವು ಒಂದು ತಣ್ಣೀರು ತಂದಿಟ್ಟಿಡುವ ಸಮಾಧಿ ಹತ್ರ. ಇನ್ನೊಬ್ಬ ನಾಳೆ ಬಂದು ಹೇಳ್ತಾನೆ, ಗುರೂಜಿ ತುಂಬ ಚಾಕ್ಲೇಟ್ ಅಂತಿದ್ರು, ಅದಕ್ಕೆ ಎಲ್ಲ ಚಾಕ್ಲೇಟ್ ತಂದು. ಹಾ, ಈ ನಾಲ್ಕು ಹೇಳೋರು ಯಾರು? ನಾಲ್ಕು ಅಂಗಡಿ ಇಟ್ಕೊಂಡವ್ರು. ಅವರಿಗೆ ನಾನು ಮುಖ್ಯ ಆಗಿರಲ್ಲ, ಚಾಕ್ಲೇಟ್ ವ್ಯಾಪಾರ ಆದ್ರೆ ಸಾಕು. ಗುರೂಜಿ ಬ್ರ್ಯಾಂಡೆಡ್ ಚಾಕ್ಲೇಟೇ ತಿಂತಿದ್ರು ಅಂತ. ಆಯ್ತು, ನಿಮಗೆ ಬೇಗ ಮನೋಕಾಮನೆ ಪೂರ್ತಿ ಆಗ್ಬೇಕಾದ್ರೆ ನೀವು ಚಾಕ್ಲೇಟ್ ತಗೊಂಡೋಗಿ ಇಡಿ. ನಮ್ಮ ಧರ್ಮ ಹಾಳಾಗ್ತಿರೋದು ಹೇಗೆ? ಅಲ್ಲೊಂದು ಕಾಯಿ ಕಟ್ಟಿದ್ವಿ, ಕಾಯಿ ಕಟ್ಟಿ ಉಳಿಸುತ್ತಿದ್ಲಿ, ಎಂತಾರ ಆಯ್ತಾ? ಇಲ್ಲ. ಕಾಯವನ್ನು ಕಟ್ಟಬೇಕು ಭಗವಂತ, ಕಾಯಲ್ಲ. ಅವನ ಸೇವೆ ಮಾಡೋದು. ಅಧರ್ಮ ಮಾಡಿ ಎಲ್ಲ ನಮಗೆ ಕೆಟ್ಟದಾಗಿದ್ದು, ಇನ್ನೊಬ್ರಿಗೆ ಕೆಟ್ಟದ ಬಯಸೇ ನಮಗೆ ಕೆಟ್ಟದಾಗಿದೆ, ನಾವೇ ಕಾರಣ. ಒಳ್ಳೇದು ವಯಸ್ಸಾಗಾದ್ರೆ ಕೆಟ್ಟದ ಬಯಸಿ ಆರೋಗ್ಯ ಹಾಳು ಮಾಡಿಕೊಂಡಿದ್ವಿ, ಒಳ್ಳೇದು ಬಯಸು. ಇವತ್ತು ಎಷ್ಟೋ ದೇವ್ ಜ ಚೈನಾ ಪಾಕಿಸ್ತಾನ ಎಲ್ಲ ಬಡತನದಲ್ಲಿ ಉಂಟಂತಲ್ಲ, ಯಾಕೆ ಕಿತ್ಕೊಂಡಿದ್ದಲ್ಲ ಭಾರತದಿಂದ ಎಲ್ಲವನ್ನ. ಭಾರತದವರು ದ್ವೇಷ ಮಾಡಲಿಲ್ಲ, ಕೊಟ್ಟು ಕಳಿಸಿದ್ರೆ ಅವಾಗ ಹೋಗತ್ಲಿಗೆ ಬದುಕತ್ಲಿಗೆ. ಇವತ್ತು ಆ ದೇಶದ ಪರಿಸ್ಥಿತಿ, ಅಫ್ಘಾನಿಸ್ತಾನದ ಕಥೆ ಏನಾಗಿದೆ ಏನಾಗಿದೆ ಅಲ್ಲಿ? ತಿನ್ನಕ್ಕೊಂದು ರೊಟ್ಟಿ ಉಂಟ ನಿಮಗಿಲ್ಲಿ? ಪಬ್ಜಿ ಆಡ್ಬೋದು, ಇಂಟರ್ನೆಟ್ ಇದೆ, ಅಲ್ಲಿ ಟಿ ವಿ ಇಡಂಗಿಲ್ಲ.
ಉಂಟಾ ದೇಶದಲ್ಲೆಲ್ಲ ಹೋಗಿ ನೋಡಿ ಧೈರ್ಯ ಇದ್ರೆ. ನಮಗೆ ಹೆದರಿಕೆ, ನಮ್ಮನ್ನು ಹಿಡಿದು ಬಿಟ್ರೆ ಈ ಭಯಕ್ಕೆ ನಾವು ಹೊರಗೆ ಹೋಗೋದಿಲ್ಲ. ಎಲ್ಲರಿಗೂ ದೇಶದ ಭಕ್ತಿ ಎಲ್ಲರಿಗೂ ಇದೆ, ಇಲ್ಲ ಅಂತಿಲ್ಲ ನಮ್ಮ ದೇಶದಲ್ಲಿ. ಕಾರಣ ಏನು ಅಂದ್ರೆ ನಮ್ಮಲ್ಲಿ ಆ ಧೈರ್ಯ ಇಲ್ಲ, ನಂಗೇನಾರು ಆದ್ರೆ ಅಂತ ಬಾವುಟ ಆರಿಸಿ. ನಾಗಸಾಧುಗಳಿಗೆ ಭಯ ಇರಲಿಲ್ಲ ಅಲ್ವಾ? ಅಯೋಧ್ಯೆ ಕಟ್ಟಿದ್ಯಾರು ಫಸ್ಟು? ನಾಗಸಾಧುಗಳು. ಕೇರ್ ಇರ್ಲಿಲ್ಲ, ಹೊತ್ತಿದ್ದೆ. ಸಂಜೆ ಬೆಳಗ್ಗೆ ಆಗೋದ್ರೊಳಗೆ ಏನ್ ಮಾಡ್ಬೇಕೆಲ್ಲ ಮಾಡಿ ಧ್ವಜ ಇಟ್ಟು ಬಂದ್ರು. ಯಾಕೆ ಅವ್ರಿಗೆ ಯಾವ ಅಟ್ಯಾಚ್ಮೆಂಟ್ ಇಲ್ಲ, ಹೋದ್ರೆ ಹೋಯ್ತು ಜೀವ ಅಂತ. ನಮಗೆ ಹಂಗುಂಟ? ಇವ್ ನಿಂಗೆ ನಾಳೆ ಸುನಾಮಿ ಬರುತ್ತೆ ಅಂದ್ರೆ ಅವಾಗಲೂ ನಿಂಗೆ ವಿಡಿಯೋ ಕಾಲ್ ಮಾಡು, ನಂಗೆ ಕಾಣ್ತಿದ್ದೀನಿ ನಂಗೆ ಕಾಣ್ತಿದ್ದೀನಿ. ಇದು ನಮ್ಮೊಳಗಿರೋ ಹಿಡನ್ ಅಜೆಂಡಾ ಭಯಗಳು. ಇದು ಇಲ್ಲ, ಇದು ಹೋದವನಿಗೆ ಜ್ಞಾನ. ಸ್ಯಾಕ್ರಿಫೈಸ್ ಅಂದ್ರೆ ನುಗ್ಗೆಕಾಯಿ ಬಿಡು, ಬದನೆಕಾಯಿ ಬಿಡು ಅಲ್ಲ. ನಿನ್ ಮೆದ್ಲಲ್ಲಿ ಇದೆಯಲ್ಲ ಈ ಭಯ ಎಲ್ಲ, ಇದನ್ನು ಬಿಡು. ಮುಕ್ತವಾಗಿ ಪ್ರಪಂಚವನ್ನ ಜ್ಞಾನವನ್ನ ಪಡೆಯುವುದು ಕಲಿ. ಸನ್ಯಾಸ ಆಗ್ತದೆ, ನಿರ್ವಾಣ ಮಾಡುವುದು ಯಾಕೆ? ನೀನ್ ಇವತ್ತಿಂದ ದೇಹ ಅಲ್ಲ, ನಿನಗೆ ಮಾನ ಮರ್ಯಾದೆ ಎಲ್ಲ ಇಲ್ಲ, ನೀನ್ ಇವತ್ತಿಂದ ಜೀವ, ನೀನು ಅವನ ವಸ್ತು ಅಷ್ಟೇ. ಆಮೇಲೆ ಅವನಿಗೆ ಕಾವಿ ಬಟ್ಟೆ ಕೊಡುದು, ಒಂದ್ಸಲಿ ಮರ್ಯಾದೆ ಹೋಗ್ತದಲ್ಲಿ ಎಲ್ಲರ ಎದುರುಗಡೆ. ನೆಕೆಡಾಗ ನಿಲ್ಬೇಕಲ್ಲ ಸನ್ಯಾಸ ಆಗ್ತಾ, ಎಲ್ಲ ನೋಡ್ತಾರೆ ಹೀಗೆ. ಅರ್ಥ ಏನು? ಮತ್ತೆ ಇನ್ನೋಸೆನ್ಸಿಗೆ ಬಾ ವಾಪಸ್ಸು, ಮಗು ಆಗು, ಮಗು ಆದಾಗ ಇದೇ ಇದ್ದಿ ಮಗನೇ ನೀನು. ನೀನ್ ದೊಡ್ಡ ಆಗ್ತಾ ಹೋದಾಗ ನಿಂಗೆ ಸ್ಟ್ಯಾಂಡರ್ಡ್ ಬೆಳೀತು. ಇದೇ ರಿಂಗ್ ಆಗ್ಬೇಕು, ಇದೇ ಹೋಟ್ಲು ಊಟ ಆಗ್ಬೇಕು, ಇದೇ ಗಾಡಿ ಆಗ್ಬೇಕು, ಇದೇ ಪೆಟ್ರೋಲ್ ಆಗ್ಬೇಕು, ಇದೇ ಫೋನ್ ಆಗ್ಬೇಕು, ಇಂಥವ್ರೇ ಫ್ರೆಂಡ್ಸ್ ಇರಬೇಕು. ನೋಡು, ನಾ ಒಂದು ಸಣ್ಣ ಮಗು ಹತ್ತನೇ ಕ್ಲಾಸ್ ಫ್ರೆಂಡ್ಸ್ ಇರ್ತಾ ಅವನಿಗೆ ಲೋಕಲ್ ಹುಡುಗರಾಗ್ತದೆ. ಅವನೊಂದು ಆಫೀಸಲ್ಲಿ I ಟಿಗೆಲ್ಲ ಹೋದ್ಮೇಲೆ I T ತರೋದೇ ಫ್ರೆಂಡ್ಸ್ ಇರಬೇಕು. ಲೋಕಲ್ ಫ್ರೆಂಡ್ಸ್ ದೊಗಳ ಪ್ಯಾಂಟ್ ಎಲ್ಲ ಹಾಕಿದ್ರೆ ಅವ ಮಾತಾಡ್ಸಲ್ಲ. ಇದು ನಾವು ಗಮನಿಸಿದೀನಿ, ನಾನೇ ಗಮನಿಸಿದ್ದೀನಿ, ಮಾತಾಡ್ಸಲ್ಲ ಅವನು. ಅವನ್ಚೂರು ಅಮೇರಿಕದಲ್ಲೆಲ್ಲ ಇದ್ದಾನೆ ಅಂದ್ರೆ ಅವನಿಗೆ ದಿನ ಮೆಸೇಜ್ ಮಾಡೋದು, ಮಚ್ಚಾ ಹೇಗಿದ್ದಿ? ಅವನ ಮನೆ ಬಾಗಿಲ ಹತ್ರ ಇರುತ್ತೆ ಪಾಪ, ಇವ್ರಿಗೆ ಸಣ್ಣಲ್ಲಿಂದ ತಿಂಡಿ ಕೊಟ್ಟಿರ್ತಾರೆ ಅವರಮ್ಮ. ಅವನ ದೇವಸ್ಥಾನದಲ್ಲಿ ಸಿಕ್ಕಿದ್ರೆ ಮತ್ತೆ ಮಾತಾಡ್ಸ್ಬೇಕಾ ಬೇಡವಾ ಅಂತ. ಹೇಗೆ ಬಂತು ಇವನಿಗೆ ಈ ಸೊಕ್ಕು, ಹೇಗೆ ಬಂತು? ಹಾ, ಮೆಕಾಲೆ ಸಿಸ್ಟಮ್ ಬರೋದಲ್ಲಿ. ಗುರುಕುಲದಲ್ಲಿದ್ರೆ ಸುಧಾಮ ಕೃಷ್ಣನ್ ಥರ ಇರ್ತಿತ್ತು. ಮೆಕಾಲೆ ಸಿಸ್ಟಮ್ ಅಲ್ಲಿ ಬಂದಿದ್ದಕ್ಕೆ ಏನಾಯ್ತು? ಸುಧಾಮ ಬಡವ, ಕೃಷ್ಣ ರಾಜ. ತನ್ನ ಫ್ರೆಂಡ್ ಬರ್ಬೇಕಾದ್ರೆ ಅವ ಉತ್ತರಿಯ ಬೀಳಿಸಿ ಓಡಿ ಬಂದಿದ್ದಂತೆ. ಸುಧಾಮ ಬರ್ತಾ ಇದ್ದಾನೆ. ಗುರುಕುಲದಲ್ಲಿ ಹೇಳಿಕೊಟ್ಟಿದ್ರು ಆ ಬಾಂಧವ್ಯದ ಬಗ್ಗೆ. ಮೆಕಾಲೆಯಲ್ಲಿ ಓದಿದ್ರೆ ಈಗಿನ ಹುಡುಗರು ಸಾಲ ಆಗಿದೆ ನಾಳೆ ಅಂತ ಫೋನ್ ಬಂತವ್ರ ಅಪ್ಪ ಹುಷಾರ್, ಇವ್ನು ತಕ್ಷಣ ಸ್ವಿಚ್ ಆಫ್ ಮಾಡಿ ಮನೆ ಲಾಕ್ ಮಾಡಿ ಒಳಗಡೆ ಗಂಡ ಹೆಂಡತಿ ಸುಮ್ಮನೆ ಕೂತಿರ್ತಾರೆ. ಬಡದು ಬಡದು ಹೋಗ್ಬೋದು.
ಹ್ಮ್ ಗುರುಕುಲದಲ್ಲಿ ಓದಿದ ಕೃಷ್ಣ ಬಾಗಿಲಿಗೆ ಬಂದ, ಅವನು ಮನೆಗೆ ಹೋಗೋದ್ರೊಳಗೆ ಅವನು ಹೇಳದೆ ಕಷ್ಟ ನಿವಾರಣೆ ಮಾಡಿದ. ಇಲ್ಲಿದೆ ಇವನ ಹತ್ರ ಇದೆ ದುಡ್ಡಿದೆ, ಹತ್ತು ಸಾವಿರ ರೂಪಾಯಿ ಆದ್ರೂ ಇದೆ ಕೊಡ್ಲಿಕ್ಕೆ. ಯಾ ಮನೇಲಿ ಹುಷಾರಿಲ್ಲ ಕಣೆ, ಕೊಟ್ರೆ ಎಲ್ಲರೂ ವಾಪಸ್ ಬರ್ಲಿಲ್ಲ ಅಂದ್ರೆ ಹೆಂಡತಿ ಹೇಳೋದು ಅವ ಕೂತು. ಹಾ ಅವಳು ಗುರುಕುಲದಲ್ಲಿ ಓದಿದ್ಲು ರುಕ್ಮಿಣಿ. ಹಾ ಸಂಸ್ಕಾರದ ಮಧ್ಯೆ ಬೆಳೆದಿದ್ಲು, ಗಂಡಂಗ್ ಬೇಡದಿದ್ದು ಹೇಳಕೊಡ್ಲಿಲ್ಲ, ಕೊಡು ಪಾಪ ಕಷ್ಟದಲ್ಲಿದ್ದಾನೆ ಅವನು. ಕಾಲು ತೊಳಿತಾ ಸುಮ್ಮನೆ ನೋಡ್ತಾ ಕೂತ್ಲು, ಅವಳು ಸೇರ್ಕೊಂಡ್ಲು ಜೊತೆಗೆ. ಈಗೇನು ಹೆಂಗಸ್ರಾದ್ರೆ ನಿಮಗೆ ಎಂತ ಆಗಿದ್ರಿ ಈ ಪಾರ್ಟಿ ಫ್ರೆಂಡ್ಸಲ್ಲಿ ಇವತ್ತು ತೊಂದ್ರೆಲಿದ್ದಾನೆ, ಈಗ ಎಂತ ಕೊಡ್ತೀರಿ, ನಾಳೆ ಅವನ್ನೆಲ್ಲ ರಿಟರ್ನ್ ಕೊಡ್ಲಿಲ್ಲ ಅಂದ್ರೆ ಏನ್ ಕತೆ, ದುಡ್ಡೆಲ್ಲ ಬಿಟ್ಟು ಬದುಕೋಕ್ಕಾಗುತ್ತಾ? ಮಾರನೇ ದಿನ ಫಂಕ್ಷನಲ್ಲಿ ಗಟ್ಟಿಯಾಗಿ ಸಿಗ್ಲಿ, ಇದೇ ಹೆಂಗ್ಸ್ ಹೇಳೋದು, ಮನೆಯವರೆಲ್ಲ ಚೆನ್ನಾಗಿದ್ದಾರಾ, we will take one selfie. ಇದು ನಿಮ್ಮ ಸಿಟಿಯಲ್ಲಿರೋ ಇಂಟೆಲಿಜೆನ್ಸಿಗೂ ಸನಾತನ ಧರ್ಮದಲ್ಲಿರೋ ಇನ್ನೋಸೆನ್ಸಿಗಿರೋ ವ್ಯತ್ಯಾಸ. ಈಗ ನಮ್ಮ ಮಕ್ಕಳನ್ನ ತೀರ್ಮಾನ ಮಾಡೋದು ನಾವು, ಅವರನ್ನು ಎಲ್ಲಿ ಓದಿಸಬೇಕು ಮುಂದಿನ ಪೀಳಿಗೆಯನ್ನು. ನಮ್ಮ ಮಕ್ಕಳು ಮಹಿಮಾನ್ವಿತರಾಗಬೇಕಾ, ಮೆಕಾಲೆ ಆಗಬೇಕಾ? Choice is yours.